ಕಾಲೇಜಿಗೆ ಹೋದಾಗ ನನ್ನ ಯಾರೂ ಮಾತಾಡಿಸಿಲ್ಲ ಸರ್. ಯಾಕಂದರೆ ನಾನು ಬಯಸಿದ ಜೀವನ ಅಲ್ಲ ಇದು, ನಾನು ಇಷ್ಟಪಟ್ಟು ಸ್ವೀಕಾರ ಮಾಡ್ಕೊಂಡಿದ್ದಲ್ಲ. ನಾನೇನು ನಿರೀಕ್ಷೆ ಇಲ್ಲ ಸರ್, ಕೊಡಬೇಕಾಗಿದ್ದೆಲ್ಲ ಕೊಟ್ಟಿದ್ದಾರೆ. ನಿರೀಕ್ಷೆ ಅನ್ನೋದಕ್ಕಿಂತ ನನ್ನಿಂದ ಕೊಡೋಕೆ ಬಯಸ್ತಿದ್ದೀನಿ ಸರ್. ನಾನು ಒಳ್ಳೆ ಜ್ಞಾನ ಕೊಡ್ಬೇಕು ಮಕ್ಕಳಿಗೆ, ಒಳ್ಳೆ. ತಂದೆಯ ನೆನದರ ತಂಗಳ ಬಿಸಿಯಾಯ್ತು, ಗಂಗಾದೇವಿ ನನ್ನ ಹಡೆದೋನ.
ನಮಸ್ಕಾರ ವೀಕ್ಷಕರೇ, ನಡೆನುಡಿಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇರ್ತಕ್ಕಂಥ ಅತಿಥಿ ಕೆ ಮಲ್ಲೇಶ್ ಉರ್ಫ್ ರೇಣುಕಾ ಪೂಜಾರಿ. ಭಾರತದಲ್ಲಿ ಮೊಟ್ಟ ಮೊದಲ ಪ್ರಾಂಶುಪಾಲೆಯಾಗಿ ತೃತೀಯ ಲಿಂಗಿಯಲ್ಲಿ ಕೆಲಸ ಮಾಡಿರೋರು ಬಂಡೋಪಾಧ್ಯಾಯ ಅಂತ. ಆದರೆ ಪ್ರಾಧ್ಯಾಪಕಿಯಾಗಿ ಇಡೀ ಭಾರತದಲ್ಲಿ ಮೊಟ್ಟ ಮೊದಲಿಗೆ ತೃತೀಯ ಲಿಂಗಿ ಸಮುದಾಯದಿಂದ ಬಂದಿರತಕ್ಕಂಥವ್ರು ರೇಣುಕಾ ಪೂಜಾರ್. ನಾನು ಹೇಳಿದಷ್ಟು ಸರಳವಾಗಿ ಅವರೇನು ಈ ಪ್ರಾಧ್ಯಾಪಕ ಹುದ್ದೆನ ಪಡ್ಕೊಂಡಿಲ್ಲ. ಅವರ ಇಡೀ ಜರ್ನಿನಲ್ಲಿ ಆಗಿರ್ತಕ್ಕಂಥ ಏಳು ಬೀಳುಗಳನ್ನು, ಅವ್ರ ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ಅವ್ರು ಅನುಭವಿಸಿರ್ತಕ್ಕಂಥ ಸಂಕಟಗಳನ್ನ, ಸಂತೋಷಗಳನ್ನು, ಅವರ ಇಡೀ ನಡೆಯನ್ನು ಅವರ ನುಡಿ ಮೂಲಕ ನಮ್ಮ nade nudi ಜೊತೆ ಮಾತಾಡೋರಿದ್ದಾರೆ. ನಮಸ್ತೆ ರೇಣುಕಾ.
ನಮಸ್ಕಾರ ಸರ್.
ನಿಮ್ಮ ಬಾಲ್ಯದ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು K Mallesh alias K N Renuka Pujar ಅಂತೇಳಿ ಸರ್. ನಾನು ಹುಟ್ಟಿದ್ದು ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು ಕುರುಗೋಡಲ್ಲಿ. ನಮ್ಮ ತಂದೆ ಹೆಸರು ಪೂಜಾರ್ ಮಲ್ಲಯ್ಯ, ತಾಯಿ ಹೆಸರು ತಿಪ್ಪಮ್ಮ. ನಾನು ಒಂದರಿಂದ ಹತ್ತರವರೆಗೆ ಕುರುಗೋಡಲ್ಲಿ ಓದಿದ್ದೀನಿ. P U C municipal college, degree Kurugodu college, P G Vijayanagara Srikrishnadevaraya ವಿಶ್ವವಿದ್ಯಾಲಯ ಬಳ್ಳಾರಿಲಿ ಓದಿದ್ದೀನಿ ಸರ್. ಈಗ ಪ್ರಸ್ತುತ ನಂದಿಹಳ್ಳಿ ಸ್ನಾತಕೋತ್ತರ ಕೇಂದ್ರದಲ್ಲಿ ಕನ್ನಡ ಅತಿಥಿ ಉಪನ್ಯಾಸಕಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಸೊ ನೀವು ಕೆ ಮಲ್ಲೇಶ್ ಅಂದ್ರೆ ಉರ್ಫ್ ರೇಣುಕಾ ಪೂಜಾರ್ ಅಂತ ಹೇಳಿದ್ರೆ, ಈ ಮಲ್ಲೇಶಿಂದ ರೇಣುಕಾ ಪೂಜಾರ್ ಆಗಿ ಬದಲಾದಂಥ ಸಂದರ್ಭದ ಬಗ್ಗೆ ನಿಮಗೆ ಯಾವಾಗ ಆ ಹೆಣ್ಣಿನ ಭಾವನೆಗಳು ನಿಮಗೆ ಹೆಚ್ಚು ಕಾಡಕ್ಕೆ ಶುರುವಾಯ್ತು, ಯಾವ ವಯಸ್ಸಲ್ಲಿ?
ಚಿಕ್ಕ ವಯಸ್ಸಿನಿಂದನೂ ಇದೇ ಭಾವನೆಗಳಿದ್ದು ಸರ್. ನನ್ನಲ್ಲಿ ನಾನು ಹೆಣ್ಣಾಗಿ ಬದುಕ್ತಾ ಇದ್ದೆ. ಹೊರಗಿನ ಪ್ರಪಂಚಕ್ಕೆ ಗಂಡು ಮಗನ ಥರ ನಾನು ಮಾನಸಿಕವಾಗಿ ಹೆಣ್ಣಿನ ಥರ ಇದ್ದೆ. ಹದಿನೇಳು ಎರಡು ಸಾವಿರದ ಹದಿನೇಳರಲ್ಲಿ ಡಿಗ್ರಿ ಫೋರ್ ಸೆಮ್ ಓದ್ತಾ ಇದ್ದೆ. ಆ ಫೋರ್ ಸೆಮ್ ಓದ್ ಓದಬೇಕಾದ್ರೆ ಆ ಭಾವನೆಗಳ ಜೊತೆ ತುಂಬ ದೊಡ್ಡ ಯುದ್ಧ ಆಯಿತು. ಆ ಭಾವನೆಗಳನ್ನ ನಾನು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ಸರ್. ಆವಾಗ ನಾನು ಎರಡು ಸಾವಿರದ ಸಾರಿ ಎರಡು ಸಾವಿರದ ಹದಿನೇಳು ಏಪ್ರಿಲ್ ಹನ್ನೊಂದರಂದು ಜೋಗತಿ ದೀಕ್ಷೆ ತೊಗೊಂಡು ರೇಣುಕಾಗಿ ಬದಲಾದೆ ಸರ್ ನಾನು.
ಓಕೆ, ಜೋಗ್ತಿ ದೀಕ್ಷೆ ತಗೋತೀರಿ ನೀವು. ಸೊ ಈ ಜೋಗ್ತಿ ದೀಕ್ಷೆಗೂ ಮತ್ತು ಈ ತೃತೀಯ ಲಿಂಗಿಗಳ ಸಮುದಾಯದಲ್ಲಿ ಕೊಡೋ ದೀಕ್ಷೆಗೂ ಇರುವಂಥ ವ್ಯತ್ಯಾಸ ಏನಾದ್ರು ಸ್ವಲ್ಪ ಹೇಳ್ಬೋದಾ?
ತೃತೀಯ ಲಿಂಗಿಗಳ ಸಮುದಾಯದಲ್ಲಿ ದೀಕ್ಷೆ ಇರಲ್ಲ ಸರ್. ಅದು ಅದನ್ನು ಸಂತೋಷಿ ಮಾತಾ ಆರಾಧನೆ ಅಂತ ಮಾಡ್ತಾರೆ ಲಿಂಗ ಪರಿವರ್ತನೆ ಆದ ನಂತರ. ಜೋಗ್ತಿ ದೀಕ್ಷೆ ತಗೊಳೋರು ಜೋಗ್ತಿ ದೀಕ್ಷೆ ತಗೊಂತಾರೆ. ಎಲ್ಲಮ್ಮ ದೇವಿದಾಗಿರ್ಬೋದು, ಹೊಸಪೇಟೆ ಹುಲಿಗೆಮ್ಮ ದೇವಿದಾಗಿರ್ಬೋದು. ಈ ದೀಕ್ಷೆ ಕಲ್ಚರೇ ಬೇರೆ ಇರುತ್ತೆ, ಅದು ಸಂತೋಷಿ ಮಾತಾ ಆರಾಧಕರ ಕಲ್ಚರೇ ಬೇರೆ ಇರುತ್ತೆ ಸರ್. ಎರಡು ವಿಧ ಇದೆ.
ನೀವು ತಗೊಂಡಿರೋದು ಜೋಗ್ತಿ ದೀಕ್ಷೆ.
ಜೋಗ್ತಿ ದೀಕ್ಷೆ.
ಸೊ ನಿಮ್ಮಲ್ಲಿ ಆದ ಬದಲಾವಣೆನ ನಿಮ್ಮ ಕುಟುಂಬದ ಜೊತೆ ಹೇಳ್ಕೊಂಡ್ರ?
ಸರ್, ಕುಟುಂಬ ಸಮೇತವಾಗಿ ನಾವು ಮಾಡ್ಕೊಂಡಿದ್ದು, ಕುಟುಂಬ ಬಿಟ್ಟು ಹೊರಗಡೆ ಹೋಗಿಲ್ಲ ಸರ್. ಕುಟುಂಬ ನನ್ನನ್ನು ಮಗ ಆಗಿ ಹುಟ್ಟಿದ್ನ ಮಗಳಾಗಿ ಸ್ವೀಕಾರ ಮಾಡ್ತು. ಕುಟುಂಬ ನನಗೆ ಯಾವುದೇ ರೀತಿ ಧಿಕ್ಕಾರ ಬಹಿಷ್ಕಾರ ಹಾಕಿಲ್ಲ. ಕುಟುಂಬ ನಾನು ಕುಟುಂಬದಲ್ಲೇ ಬದುಕ್ತಾ ಇದ್ದೀನಿ ಸರ್. ಎಲ್ಲರ ಜೊತೆ ಖುಷಿಯಾಗಿದ್ದೀನಿ. ಅವರ ಸಪೋರ್ಟು, ನನ್ನ ತಾಯಿ ತಂದೆ ಸಪೋರ್ಟು, ನನ್ನ ತಮ್ಮ, ಆಮೇಲೆ ನಮ್ಮ ನಮ್ಮ ಮನೇಲಿ ಸರ್ ಫ್ಯಾಮಿಲಿಯವರು ನರೇಶ್ ಅಂತೇಳಿ, ನನ್ನ ತಂಗಿಯರಿಬ್ಬರು ರೇಣುಕಾ ರೇಣುಕಾ ಅಂತೇಳಿ, ನಮ್ಮ ತಮ್ಮನ ಮಿಸ್ಸಸ್ ಎಲ್ಲ ಸಪೋರ್ಟ್ ಚೆನ್ನಾಗೈತೆ ಸರ್ ನನ್ನ ಜೀವನದಲ್ಲಿ ಮುಂದೆ ಬರಲಿಕ್ಕೆ. ಆಮೇಲೆ ನನ್ನ ವಿದ್ಯಾಗುರುಗಳು ರವೀಂದ್ರ ಭಟಕೆರೆ ಸರ್ ಅಂತೇಳಿ, ಅವರು ನನಗೆ ಭಾಳ ಸಪೋರ್ಟ್ ಮಾಡ್ತಾರೆ. ಇವರೆಲ್ಲರ ಒಂದು ಲಾಲನೆ ಪೋಷಣೆಯಿಂದ ನಾನು ಇವತ್ತು ಈ ಹಂತದಲ್ಲಿದ್ದೀನಿ ಸರ್.
ಸೊ ನಿಮ್ಮ ವಿದ್ಯಾಭ್ಯಾಸದ ಸಮಯದಲ್ಲಿ ನೀವು ಎದುರಿಸಿದಂಥ ಸವಾಲುಗಳೇನು?
ಸಣ್ಣ ವಯಸ್ಸಿನಾಗ ಮನೆ ಮುಂದೆ ಸಣ್ಣ ಸಣ್ಣ ವಯಸ್ಸು ಸರ್, ಮನೆ ಹತ್ರ ಆಡೋಕೆ ಹೋದರೆ ಗಂಡು ಯಾರು ಕರ್ಕೊಂತಿದ್ದಿಲ್ಲ ಸರ್. ನೀನು ಹೆಣ್ಮಗಳು ಮಾಡ್ದಂಗೆ ಮಾಡ್ತೀ, ಹೆಣ್ಮಗಳು ಆಡ್ದಂಗೆ ನಡಿತೀ, ನಮ್ಮ ಹತ್ರ ಬರ್ಬೇಡ ಹೋಗು, ಹೆಣ್ಮಕ್ಳ ಜೊತೆಗೆ ಆಡು, ಹಂಗೆ ಹಿಂಗೆ ಅಂತಿದ್ರು ಸರ್. ನಾನು ಹೆಚ್ಚಾಗಿ ಚಿಕ್ಕಂದಿನಿಂದ ಹೆಣ್ಮಕ್ಳ ಜೊತೆ ಆಡಿರೋದು ಬೆಳೆದಿರೋದೆಲ್ಲ. ಆಮೇಲೆ degree second year fourth sem ಇರಬೇಕಾದ್ರೆ ನಾನು ಜೋಗತಿ ದೀಕ್ಷೆ ತೊಗೊಂಡು ಬದಲಾಗ್ತೀನಿ. ನಾನು ಕಾಲೇಜ್ಗೆ ಹೋದಾಗ ನಾನು ಯಾರೂ ಮಾತಾಡಿಸಿಲ್ಲ. ಈವನ್ ಡಿಗ್ರಿ ಮುಗಿಯೋವರೆಗೂ ಯಾವ ಫ್ರೆಂಡ್ ಮಾತಾಡಿಸಿಲ್ಲ. ಒಬ್ಬ ಫ್ರೆಂಡ್ ಅಷ್ಟೇ ಮಾತಾಡಿಸಿದ್ರು ನನ್ನ, ಆಮೇಲೆ ಯಾರೂ ಮಾತಾಡಿಸಿಲ್ಲ. ಭಾಳ ಕಷ್ಟ ಅನುಭವಿಸೀನಿ ಸರ್. ಯಾಕಂದರೆ ನಾನು ಬಯಸಿದ ಜೀವನ ಅಲ್ಲ ಇದು, ನಾನು ಇಷ್ಟಪಟ್ಟು ಸ್ವೀಕಾರ ಮಾಡ್ಕೊಂಡಿದ್ದಲ್ಲ, ಅದು ಬಯಸದೆ ಬಂದಿರೋ ಜೀವನ ಇದು. ನನ್ನಲ್ಲಿ ಇಲ್ಲದೇ ಇರೋ ತಪ್ಪಿಗೆ ನಾನು ಶಿಕ್ಷೆ ಭಾಳ ಅನುಭವಿಸ್ತೀನಿ ಸರ್. ಪ್ರಪಂಚ ವೆರೈಟಿಯಾಗಿ ನೋಡುತ್ತೆ, ಹಂಗಾಗಿ ಭಾಳ ಹಿಂಸೆ ಅವಮಾನಗಳು ಅನುಭವಿಸ್ತೀನಿ ಸರ್. ತಾಯಿ ತಂದೆ ಸಣ್ಣ ವಯಸ್ಸಿಂದ ಕಷ್ಟಪಟ್ಟು ಓದ್ಸಾರ. ಹೊಲ್ದ ಕೆಲಸ ಮಾಡ್ತೀವಿ ಸರ್ ನಮ್ಮ ಫ್ಯಾಮಿಲಿ ಎಲ್ಲ. ನಮ್ಮ ತಮ್ಮನೂ ಓದಿಲ್ಲ, ನಾನೊಂದೇ ಓದಿರೋದು. ಅಪ್ಪ ಅಮ್ಮದೊಂದು ಕನಸೈತೆ, ನನ್ನ ಮಗ ಓದಿ ಏನಾದರೂ ಒಂದು ಜಾಬ್ ತಗೊಂಡು ಮಾಡ್ತಾನ ಅಂತೇಳಿ ಕನಸು ಕಟ್ಕೊಂಡಿದ್ರು, ಜೀವನ ಮಾಡ್ತಾನಂತೆ. ಆ ಕನಸನ್ನು ಮಗಾಗಿ ನನಸು ಮಾಡಲಿಲ್ಲ ಸರ್. ನಾನು ಮಗಳಾಗಿ ಆದರೂ ಕಾಲ ಮಿಂಚಿಲ್ಲಲ್ಲ, ಮಾಡ್ಬೋದಲ್ಲ ಅಂತೇಳಿ ಎಜುಕೇಷನ್ ಲೈಫ್ ಹೊರಗಡೆ ಬಂದೆ ಸರ್. ನಾನು ಏನೇ ಆಗಲಿ ನಾನು ಓದಿ ಸಾಧಿಸ್ಬೇಕು, ಜಾಬ್ ಸಿಗೋದು ಬಿಡೋ ಸೆಕೆಂಡ್ರಿ, ಬಟ್ ನಾನು ಮಾಡ್ಬೇಕು ಅಂದ್ಕೊಂಡ್ರೆ ಎಜುಕೇಷನ್ನ ಮಾಡಲೇಬೇಕಂತೇಳಿ ನಾನು ಎಜುಕೇಷನ್ ಫೀಲ್ಡಿಗೆ ಕಂಟಿನ್ಯೂ ಆದೆ ಸರ್.
ಅಂದರೆ ನೀವು ಮಧ್ಯದಲ್ಲಿ ಎಜುಕೇಷನ್ ಬಿಟ್ಟಿದ್ರಾ?
ಡಿಗ್ರಿ ಮುಗಿಸಿ ಎರಡು ವರ್ಷ ಬಿಟ್ಟಿನಿ ಸರ್.
ಕಾರಣ?
ಕಾರಣ ಅದೇ, ಫ್ರೆಂಡ್ಸ್ ಎಲ್ಲ ಹಂಗೆ ನೋಡಿದ್ದು, ಯಾರು ಸಪೋರ್ಟ್ ಇಲ್ಲಿದ್ದು. ಆಮೇಲೆ ಓದಬಾರ್ದು ಅಂತ ಅನಿಸ್ಬಿಡ್ತು ಸರ್ ನನಗೆ. ಇಲ್ಲೇ ಇಲ್ಲೇ ದಿನ ಮುಂದೆ ಬೇರೆ ಕಡೆ ಹೋದ್ರೆ ಎಲ್ಲಿ ಸಿಗುತ್ತೆ ಮರ್ಯಾದೆ, ಆಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ, ಎಲ್ಲ ಕಡೆ ಹಂಗೆ ನೋಡ್ತಾರಲ್ಲ, ಓದೋದೇ ಬೇಡ ಅಂತೇಳಿ ಬಿಟ್ಬಿಟ್ಟಿದ್ದೆ.
ಮತ್ತೆ ಏನು ಮಾಡಿದ್ರಿ ಆ ಎರಡು ವರ್ಷ?
ಎರಡು ವರ್ಷ ಹೊಲ್ದ ಕೆಲಸ.
ಓ,
ಓದೋದು ಬಿಟ್ಟರೆ ಅವ್ರು ಏನು ಅಂದಿಲ್ಲ ಸರ್. ಓದಷ್ಟು ಓದು, ಬಿಟ್ಟಷ್ಟು ಬಿಡು, ನಿನಗೆ ಹೊಲಕ್ಕೆ ಬರಂಗಾದ್ರೆ ಹೊಲಕ್ಕೆ ಬಾ, ಮನೆಗಿರಂಗಾದ್ರೆ ಮನೆಗಿರು, ನಿನಗೆ ಯಾವುದೇ ನಾವು ಭಾರ ಹಾಕಂಗಿಲ್ಲ, ನಾವಿರೋವರೆಗೆ ನೋಡ್ಕೊಂತೀವಿ, ಚೆನ್ನಾಗಿರು, ನಿನ್ಗೆ ಯಾವುದೇ ಕಷ್ಟ ಕೊಡೋಂಗಿಲ್ಲ ನಾವು ಅಂತ ಹೇಳಿದ್ರು ಸರ್. ನಾನು ಹೋಗ್ತಿದ್ದೆ, ನಮ್ಮ ಹೊಲಕ್ಕೆ ಹೋಗ್ತಿದ್ದೆ, ಬೇರೆಯವ್ರದ್ದು ಹೋಗ್ತಿದ್ದೆ, ಎಲ್ಲ ಹೋಗ್ತಿದ್ದೆ ಸರ್. ನನಗೆ ತಾಯಿ ತಂದೆ ಯಾವುದೇ ಭಾರ ಏರಿಲ್ಲ, ನನ್ನ ಹಂಗ ಹಿಂಗ ಅಂದಿಲ್ಲ ಸರ್.
ಈಗ ನಿಮ್ಮ ತಾಯಿ ತಂದೆ ಎಲ್ಲಿದ್ದಾರೆ?
ಕುರುಗೋಡಲ್ಲಿದ್ದಾರೆ ಸರ್ ನಮ್ಮ ಮನೆಯಲ್ಲಿ.
ಈಗ ನೀವು ಹೋಗಿ ಬರೋದೆಲ್ಲ ಮಾಡ್ತಿರ್ತೀರ ಅವ್ರ ಜೊತೆ ಇರ್ತೀರಿ
ಹ್ಞೂ, ಅವ್ರ ಜೊತೆಗೆ ಇದ್ದೀನಿ ಸರ್. ನನಗೆ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡೋಕೆ ಕಷ್ಟ ಆಗುತ್ತೆ, ಹಂಗಾಗಿ ಕ್ವಾರ್ಟರ್ಸ್ ಮಾಡ್ಕೊಂಡಿದ್ದೀನಿ.
ಅನ್ನೋ ಕಾರಣಕ್ಕೆ ಇಲ್ಲಿ ಕ್ವಾರ್ಟರ್ಸಲ್ಲಿ ಇದ್ದೀರಿ. ಸೊ ನಿಮಗೆ ಮನೆಯಿಂದ ಸಂಪೂರ್ಣ ಸಹಕಾರ ಇದೆ, ಹಾಗಾಗಿ ನೀವು ಇದನ್ನೆಲ್ಲ ಮೆಟ್ಟು ನಿಲ್ಲಕ್ಕೆ ಸಾಧ್ಯ ಆಯಿತು.
ಹ್ಞೂ, ಸಾಧ್ಯ ಆಯಿತು ಸರ್.
ಸೊ ಇದೆಲ್ಲ ಆದಮೇಲೆ ಡಿಗ್ರಿ ಮುಗಿಸಿದ್ರಿ, ಮಧ್ಯೆ ಎರಡು ವರ್ಷ ಗ್ಯಾಪ್ ಮಾಡ್ಕೊಂಡ್ರಿ, ಆ ನಂತರ ಎಮ್ ಎಗೆ ನೀವು ಜಾಯ್ನ್ ಆಗ್ತೀರಿ.
ಹ್ಞೂ,
ಕನ್ನಡನೇ ಯಾಕೆ ತೊಗೊಂಡಿದ್ದು?
ನನ್ನ ಮಾತೃಭಾಷೆ ಸರ್. ನಾನು ಕನ್ನಡದಲ್ಲಿ ಸಾಹಿತ್ಯ ಓದಬೇಕನ್ನೋ ಆಸೆ ಇತ್ತು ನನಗೆ.
ನಾನು ಹಂಗಾಗಿ ನಾನು ಇದೇ ಮಾತೃಭಾಷೆನೇ ತೊಗೊಂಡೆ. ಗುರುಗಳು ಪ್ರೇರಣೆ ಆಗಿತ್ತು ಸರ್. ಹತ್ತನೇ ಕ್ಲಾಸಲ್ಲಿ ನಾ ಬಸಯ್ಯ ನರಗಲ್ ಸರ್ ಅಂತೇಳಿ ಕನ್ನಡ ಪಾಠ ಮಾಡ್ತಿದ್ರು.
ಯಾರು?
ನಾನು ಆದರೆ ಟೀಚರೇ ಆಗಬೇಕು. ನಮ್ಮ ಮೇಡಮ್ ಆಶೀರ್ವಾದ ಕೊಟ್ಟಿದ್ರು ನನಗೆ, ನೀನು ಆದರೆ ಟೀಚರ್ ಆಗು, ಇಲ್ಲಾಂದರೆ ಟೈಲರ್ ಆಗಂತೇಳಿ, ಆಶಾ ಮೇಡಮ್ ಅಂತೇಳಿ. ಆಮೇಲೆ ಟೆಂತ್ರಲ್ಲಿ ಬಸಯ್ಯ ನರಗಲ್ ಸರ್ ಅಂತೇಳಿ ಕನ್ನಡ ಮಾಡ್ತಿದ್ರು. ನಾನು ಮೇಡಮ್ ಹೇಳಿರೋ ಪ್ರಕಾರ ಟೀಚರ್ ಆದರೆ ಈ ಸಾರ್ ಥರನೇ ಪಾಠ ಮಾಡಬೇಕು. ನಾನು ಹಂಗಾಗಿ ಮಾತೃಭಾಷೆನೇ ಆಯ್ಕೆ ಮಾಡ್ಕೋಬೇಕು. ಸ್ವಲ್ಪ ಮಾತೃಭಾಷೆ ಮೇಲೆ ಒಲವು ಜಾಸ್ತಿ ಇತ್ತು ಸರ್ ನನಗೆ, ಹಾಗಾಗಿ ಮಾತೃಭಾಷೆ ತೊಗೊಂಡೆ. ನಾನು ಅಡ್ಮಿಷನ್ಗೆ ಹೋದಾಗ ಶಿವಪ್ರಕಾಶ್ ಸರ್ ಅಂತೇಳಿ ಸರ್ ನಮ್ಮ ಗುರುಗಳು ಪರಿಚಯ ಆದರು. ಅವರೇ ನನಗೆ ಅಡ್ಮಿಷನ್ ಕೊಡಿಸಿದ್ದು. ಆಮೇಲೆ ಅಡ್ಮಿಷನ್ಗೆ ದುಡ್ಡು ಕಟ್ಟೋಕ್ಕೆ ದುಡ್ಡಿದ್ದಿಲ್ಲ. Robert sir English department chairman, Kannada department chairman, ಆಮೇಲೆ ಕಾಮರ್ಸ್ನವ್ರು ಭೀಮಗೌಡ ಸರ್ ಅಂತೇಳಿ, ಇವರಿಬ್ಬರು ಸೇರಿಸಿ ನನಗೆ ಫೀಸ್ ಕಟ್ತಾರೆ. ಆಮೇಲೆ ನನಗೆ ಫ್ರೀ ಎಜುಕೇಷನ್ ಬೇಕಂತಂದೇಳಿ ವಿ ಸಿ ಹತ್ರ ಹೋಗಿ ಕೇಳ್ತೀನಿ, ಶಾಂತ್ ನಾಯಕ್ ಸರ್ ಸಪೋರ್ಟಿಂದ, ಅಣ್ಣಾಜಿ ಕೃಷ್ಣರೆಡ್ಡಿ ಸರ್, ಶಾಂತ್ ನಾಯಕ್ ಸರ್ ಸಪೋರ್ಟಿಂದ. ವಿ ಸಿ ಸರು ಒಂದು ವರ್ಷ ಟೈಮ್ ತೊಗೊತಾರೆ. ಅದು syndicate member Basavaraj Pujar sir ಅಂತೇಳಿ, ಇನ್ನೊಬ್ಬರು ರವೀಂದ್ರ ಭಟಗಿರಿ ಸರ್ ಅಂತೇಳಿ, ಹುಲಗಪ್ಪ ನಾಯಕರ್ ಸರ್ ಅಂತೇಳಿ, ಮತ್ತು ಆಮೇಲೆ ಪ್ರವೀಣ್ ಪೊಲೀಸ್ ಪಾಟೀಲ್ ಸರ್ ಅಂತೇಳಿ, ಇವ್ರು ಮೂರು ಜನದೊಂದು ಶ್ರಮದಿಂದ ನನಗೆ ಎರಡನೇ ವರ್ಷ ಅಡ್ಮಿಷನ್ ಆಗಬೇಕಾದ್ರೆ ದೇವದಾಸಿ ಮಕ್ಕಳಿಗೆ ಮತ್ತು ತೃತೀಯ ಲಿಂಗಿಗಳಿಗೆ ಉಚಿತ ಶಿಕ್ಷಣ ಅಂತಂದೇಳಿ ಅನೌನ್ಸ್ಮೆಂಟ್ ಮಾಡ್ತಾರೆ ಸರ್.
ಹ್ಮ್. ಹ್ಮ್.
ಇಡೀ ಇಡೀ ಕರ್ನಾಟಕದಲ್ಲಿ ತೃತೀಯ ಲಿಂಗಿಗಳಿಗೆ ಉಚಿತ ಶಿಕ್ಷಣವನ್ನು ಕೊಟ್ಟಂಥ ವಿಶ್ವವಿದ್ಯಾಲಯ ನಮ್ಮದೇ ಸರ್ ಮೊದಲು.
ಯಾವುದು? ಬಳ್ಳಾರಿ ವಿಶ್ವವಿದ್ಯಾಲಯ.
ಹಾಂ, ಬಳ್ಳಾರಿ.
ಹ್ಮ್.
ಈಗ ತೃತೀಯ ಲಿಂಗಿಗಳಿಗೆ ಬೋಧನೆ ಮಾಡೋಕೆ ಅವಕಾಶ ಕೊಟ್ಟಿದ್ದು ಕೂಡ ನಮ್ಮ ವಿಶ್ವವಿದ್ಯಾಲಯನೇ ಫಸ್ಟು. ಆಮೇಲೆ ನನಗೆ ವಿದ್ಯೆ ಕಲಿಸಿದ ಗುರುಗಳು ಗಿರೇ ಗಿರೇಗೌಡ ಹಾರಳಿಹಳ್ಳಿ ಸರ್ ಅಂತೇಳಿ, ಆಮೇಲೆ ಶಕೀಲಾ ಮೇಡಮ್ ಅಂತೇಳಿ, ಇವರೆಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿದರು.
ಹ್ಮ್.
ಒಳ್ಳೆ ವಿದ್ಯೆ ಕೊಟ್ಟರು ಸರ್ ನನಗೆ, ದಾರಿದೀಪ ಆದರು, ಜೀವನನ ಅರ್ಥ ಮಾಡಿಸಿದ್ರು.
ಸೊ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಅಲ್ಲಿ ರೇಣುಕಾ ಅಂತ ಇದೆಯಾ ಅಥವಾ ಮಲ್ಲೇಶ್ ಅಂತ ಇದೆಯಾ?
ಇಲ್ಲ ಸರ್, ಸೆಂಟ್ರಲ್ ಗೌರ್ಮೆಂಟಿಂದ ಟಿ ಜಿ ಕಾರ್ಡ್ ತೊಗೊಂಡಿದ್ದೀನಿ ರೇಣುಕಾ ಅಂತೇಳಿ. ನಾನು ಈಗ ಸದ್ಯಕ್ಕೆ ಯಾವ್ದಾರ ಚೇಂಜ್ ಮಾಡ್ಸೋಕೆ ಹೋದರೆ ಮುಂದೆ ಜಾಬ್ಗೆ ಹೋದಾಗ ತೊಂದರೆ ಆಗ್ಬೋದು, ಅರ್ಧ ಆಗಿ ಅರ್ಧ ಆಗಿಲ್ಲ ಅಂದ್ರೆ ಅಂತೇಳಿ ಹಂಗೆ ಬಿಟ್ಟಿನಿ. ನಾನು ನೆಕ್ಸ್ಟು ಏನಾದರೂ ಜಾಬ್ ಆದಮೇಲೆ, ಗೌರ್ಮೆಂಟ್ ಅಪಾಯಿಂಟ್ ಆದಮೇಲೆ ಎಲ್ಲ ಚೇಂಜ್ ಮಾಡಿಸ್ಕೊಂತೀನಿ. ಈ ಟ್ರಾನ್ಸ್ಜೆಂಡರ್ ಕೋಟಾದಲ್ಲಿ ಅಪ್ಲೈ ಮಾಡಿದ್ದೀನಿ.
ಹ್ಮ್.
ಬಟ್ ಟ್ರಾನ್ಸ್ಜೆಂಡರ್ಗೆ ಕೊಡಬೇಕಾದಂಥ ಮೀಸಲಾತಿ ಕಟ್ ಆಫ್ ಯು ಜಿ C ಇವತ್ತಿನವರೆಗೂ ಕೊಟ್ಟಿಲ್ಲ ಸರ್. ಅದು ನ್ಯಾಯ ಸಿಕ್ಕಿಲ್ಲ ನನಗೆ ಇವತ್ತಿನವರೆಗೂ ಕೂಡ ಇನ್ನೂ. ಅದ್ರ ಬಗ್ಗೆ ಮಾತಾಡೋಕೆ ನಮ್ಮ ಯೂನಿವರ್ಸಿಟಿಗೆ ಹೋಗಿರ್ತೀನಿ ಸರ್ ನಾನು. ರುದ್ರೇಶ್ ಸರ್ ಹತ್ರ, ನಮ್ಮ ರಿಜಿಸ್ಟರ್ ಅವರು, ನಮ್ಮ ಯೂನಿವರ್ಸಿಟಿ ರಿಜಿಸ್ಟ್ರು ಅವರು, ನೀವು ಓದಿರಮ್ಮ ಅಂತ ಕೇಳ್ತಾರೆ. ಹ್ಞೂ ಸರ್ ಅಂತೀನಿ. ಅವಾಗ ನನ್ನ ಬಗ್ಗೆ ಎಲ್ಲ ಕೇಳ್ತಾರೆ ಸರ್, ಹೇಳ್ತೀನಿ. ಎಲ್ಲೊಂದು ಜಾಬ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ಇಲ್ಲ ಸರ್ ನನಗೆ ಎಲ್ಲೂ ಸಿಗ್ತಾ ಇಲ್ಲ ಜಾಬು, ಎಲ್ಲ ಕಡೆ ಹೋದ್ರೂ ಟ್ರಾನ್ಸ್ ಅಂತೇಳಿ ಅವಹೇಳನ ಮಾಡ್ತಾರೆ, ಅವಮಾನ ಮಾಡ್ತಾರೆ ಅಂತ ನನ್ನ ಬಗ್ಗೆ ನಾನು ಹೇಳ್ಕೊಂಡಾಗ, ಯೂನಿವರ್ಸಿಟಿಲಿ ನಿಮಗೆ ಮೀಸಲಾತಿ ಕೊಡ್ತೀವಿ, ಈ ವರ್ಷ ಅಪ್ಲೈ ಮಾಡಿರಿ ಅಂತ ಹೇಳ್ತಾರೆ. V C sir professor M Muniraj sir ಅಂತೇಳಿ ಅವರು ಮತ್ತು ರುದ್ರೇಶ್ ಸರ್ ಇಬ್ಬರ ಒಂದು ಇದರಿಂದ ಮೀಸಲಾತಿ ಸಿಗುತ್ತೆ.
ಅಂದ್ರೆ ಮೀಸಲಾತಿ ಸಿಕ್ಕಿದ್ದು ಯೂನಿವರ್ಸಿಟಿ ಕಡೆಯಿಂದನಾ ಅಥವಾ ಸರ್ಕಾರದ ಕಡೆಯಿಂದ?
ಯೂನಿವರ್ಸಿಟಿ ಕಡೆಯಿಂದ ಸರ್.
ಓಕೆ.
ಸರ್ಕಾರ ಕಡೆಯಿಂದನೂ ಮೀಸಲಾತಿ ಇದೆ, ಬಟ್ ನನಗೆ ಈಗ ಸಿಕ್ಕಿರೋದು ಯೂನಿವರ್ಸಿಟಿ ಕಡೆಯಿಂದ ತೃತೀಯ ಲಿಂಗಿಗಳಿಗೆ ಮೀಸಲಾತಿ ಸಿಗುತ್ತೆ. ಆಮೇಲೆ ಅದು ನನಗೆ ಗೊತ್ತಿಲ್ಲ, ಇಂಟ್ರ್ಯೂ ಮಾಡ್ಕೊಂಬರ್ತೀನಿ. ಇಂಟ್ರ್ಯೂ ಮಾಡಾದ್ಮೇಲೆ ಮನೆಗೆ ಬಂದಿರ್ತೀನಿ. ನಾನು ನಿರೀಕ್ಷೆ ಇರಲ್ಲ ಸರ್ ಅದ್ರ ಬಗ್ಗೆ, ಯಾಕಂದರೆ ಗಟ್ ಎಲ್ಲ ಸರ್ವಿಸ್ ಇದ್ದವರು, ಕ್ವಾಲಿಫಿಕೇಷನ್ ಇದ್ದವರು, ದೊಡ್ಡ ದೊಡ್ಡವರು ಸೀನಿಯರ್ಸ್ ಇದ್ದರು. ಅವ್ರ ಮಧ್ಯೆ ನಾನು ತೊಗೊಂತಾರ ನನಗೆ ಜೀರೋ ಪರ್ಸೆಂಟ್ ಕೂಡ ನಂಬಿಕೆ ಇದ್ದಿಲ್ಲ. ಒಂದಿನ ಸಾಯಂಕಾಲ ಕುತ್ಕೊಂಡಿದ್ದೆ, ನಮ್ಮ ಸಾರ್ ಫೋನ್ ಮಾಡಿ ನಮಸ್ತೆ ರೀ ಮೇಡಮ್ ಅಂದರು. ಯಾಕೆ ಸರ್ ಮೇಡಮ್ ಅಂದ್ರಿ ಅಂತ ಅಂದೆ.
ವಾಟ್ಸಪ್ನಾಗ ನೋಡ್ಕೊಂಡ್ರಿ ಇಲ್ರಿ ಅಂದ್ರೆ, ಯಾಕೆ ಸರ್ ಅಂದ್ರೆ ಯೂನಿವರ್ಸಿಟಿ ಮೇಡಮ್ ಆಗಿರಲ್ರಿ ಅಂತ ಅಂದ್ರೆ ಸರ್. ವಾಟ್ಸಪ್ನಾಗ ನಾನು ತೆಗೆದು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಂತೀನಿ ಆ ಫೋಟೋನ. ಜೂಮ್ ಮಾಡಿ ಜೂಮ್ ಮಾಡಿ ಹತ್ತು ಸಲ ನೋಡಿದ್ರೆ ನನ್ನ ನಂಬಿಕೆ ಬರೋಲ್ಲ ಸರ್, ನಾನೇ ಸೆಲೆಕ್ಟ್ ಆಗಿನ ಅಂತ ಹೇಳಿ ಖುಷಿ ಆಗುತ್ತೆ.
ಹ್ಮ್.
ತಿರ್ಗಾ ದಿನನೇ ಬಂದು ಜಾಯ್ನ್ ಆಗೋದಿರುತ್ತೆ ಸರ್. ಇಲ್ಲಿ ಬಂದು ಜಾಯ್ನ್ ಆಗ್ತೀನಿ. ಡೇ ಒನ್ನಲ್ಲಿ ನಾನು ಫಸ್ಟ್ ಇಲ್ಲಿ ಬಂದು ನೋಡಿದ್ದು ಮಲ್ಲಯ್ಯ ಸರ್ನ ಸರ್. ಮಲ್ಲಯ್ಯ ಸರ್ ಆಗಲೇ ಪರಿಚಿತರು ನನಗೆ. ಎಮ್ ಎ ಸೆಕೆಂಡ್ ಇಯರ್ ಓದ್ಬೇಕಾದ್ರೆ ಪರಿಚಯ ಇದ್ದವರು. ಗುಡ್ಡಪ್ಪ ಸರ್ ಪ ನೋಡೀನಿ ಸರ್ ಅವರು, ಅಂದರೆ ಅಷ್ಟೊಂದು ನನಗೆ ಪರಿಚಯ ಇದ್ದಿಲ್ಲ ಅವರು. ಚೆನ್ನಾಗಿ ಮಾತಾಡಿಸಿದ್ರು ಸರ್. ಶಿವಕುಮಾರ್ ಸರ್ ಅಂತ ಇನ್ನೊಬ್ರು ಇದ್ದಾರೆ. ಇವ್ರು ಮೂರು ಜನ ಫ್ಯಾಕಲ್ಟಿ ಚೆನ್ನಾಗಿ ಮಾತಾಡಿಸ್ತಾರೆ. ಸ್ಟೂಡೆಂಟ್ ರಿಯಾಕ್ಷನ್ ಚೆನ್ನಾಗೈತೆ ಸರ್. ನಾವು ನಮ್ಮ ಗುರುಗಳಿಗೆ ಏನು ಎರಡು ಸಾವಿರದ ಐದರ ಹಿಂದೆ ತೋರಿಸ್ತಿದ್ವಲ್ಲ, ಆ ಭಕ್ತಿ ಭಾವನೆ ನನ್ನ ಮಕ್ಕಳ ಹತ್ರ ನನಗೆ ಇವಾಗ ಸಿಗ್ತಾ ಇದೆ ಸರ್. ಭಾಳ ಖುಷಿ ಆಗುತ್ತೆ ನನಗೆ. ನನಗೆ ಒಳ್ಳೆ ಸ್ಟೂಡೆಂಟ್ಸೇ ಸಿಕ್ಕಿದ್ದಾರೆ.
ನೀವಿಲ್ಲಿ ಎಷ್ಟನೇ ತಾರೀಕು ಜಾಯಿನ್ ಆಗ್ತೀರಿ?
ಡಿಸೆಂಬರ್ ಹತ್ತಕ್ಕೆ ಜಾಯ್ನ್ ಆಗ್ತೀನಿ.
ಡಿಸೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು.
ಹಾಂ ಸರ್, ಹೌದು.
ಇದೊಂದು ಖುಷಿಯ ಸಂಗತಿ ಸರ್. ಒಂದು, ನಮ್ಮ ವಿಭಾಗಕ್ಕೆ ಒಬ್ಬ ತೃತೀಯ ಲಿಂಗಿ ಬಂದಿದ್ದಾರೆ ಅನ್ನೋದೊಂದು ಖುಷಿ ಇದೆ ಸರ್. ಮುಖ್ಯವಾಗಿ ನಮ್ಮ ವಿಶ್ವವಿದ್ಯಾಲಯ ಈ ಥರದ್ದೊಂದು ದಿಟ್ಟ ನಿರ್ಧಾರ ತೆಗೆದುಕೊಂಡ ಅವರನ್ನು ನಮ್ಮ ವಿಭಾಗಕ್ಕೆ ಅತಿಥಿ ಉಪನ್ಯಾಸಕಿಯಾಗಿ ನಮ್ಮ ವಿಭಾಗಕ್ಕೆ ಕಳಿಸಿರೋದು ಕೂಡ ನಮಗೆ ಬಹಳಷ್ಟು ಖುಷಿ ತಂದಿದೆ.
ಹ್ಮ್.
ಮತ್ತು ಅವ್ರು ಬಂದಾದ ಮೇಲೆ ವಿದ್ಯಾರ್ಥಿಗಳಲ್ಲಿ ಕೂಡ ಒಂದಿಷ್ಟು ಬದಲಾವಣೆಗಳು ಕೂಡ ಬಂದಿದೆ. ಮುಖ್ಯವಾಗಿ ಈ ಪಿ ಜಿ ಸೆಂಟ್ರಿಗೆ ಫಸ್ಟ್ ಬಂದಿರೋದು ಅವರು. ಮತ್ತು ಇಡೀ ರಾಜ್ಯಕ್ಕೆ ಮೊದಲನೇ ಅಧ್ಯಾಪಕಿ ಅನ್ನುವಂಥದ್ದು ಕೂಡ ಒಂದು ಹೆಗ್ಗಳಿಕೆ ಇದೆ ಅವರು. ಸೊ ಇದರ ಹಿನ್ನೆಲೆಯಲ್ಲಿ ನಾವು ಗಮನಿಸಿದಾಗ ಹಿಂದೆ ಬೇರೆ ಬೇರೆ ವಿಶ್ವವಿದ್ಯಾಲಯಗಳು ಯಾವುದೂ ಮಾಡಿದ್ದು ನಿದರ್ಶನ ಇಲ್ಲ. ಆದರೆ ನಮ್ಮ ವಿಶ್ವವಿದ್ಯಾಲಯದ ಮಾನ್ಯ ಕುಲಪತಿಗಳು ಮತ್ತು ಕುಲಸಚಿವರುಗಳು ಈ ಥರದ್ದೊಂದು ಒಳ್ಳೆಯ ನಿರ್ಧಾರ ತೆಗೆದುಕೊಂಡು ನಮ್ಮ ವಿಭಾಗಕ್ಕೆ ಒಬ್ಬ ತೃತೀಯ ಲಿಂಗಿಯನ್ನು ಅಪಾಯಿಂಟ್ಮೆಂಟ್ ಮಾಡಿ ಕಳಿಸಿರೋದು ಬಹಳಷ್ಟು ಖುಷಿ ತಂದಿದೆ.
ಸರ್ ನಮಸ್ತೆ.
ನಮಸ್ತೆ ಸರ್.
ರೇಣುಕಾ ಪೂಜಾರ್ ನಿಮ್ಮ ಸಹೋದ್ಯೋಗಿಯಾಗಿ ಬಂದಿದ್ದಾರೆ.
ಹೌದು.
ಸೊ ಅವ್ರ ಜೊತೆ ನಿಮ್ಮ ಒಡನಾಟ.
ಎಲ್ಲ ಕಾಲಘಟ್ಟದಲ್ಲೂ ಪ್ರಾಣಿಗಳಿಗಿಂತ ಕೀಳಾಗಿ ನೋಡುವಂಥ ಆ ತೃತೀಯ ಲಿಂಗಿಗಳು ಇವತ್ತು ಸಮಾಜದ ಮುಖ್ಯವಾಹಿನಿಗೆ ಬಂದಿರೋದು ನಮಗೆಲ್ಲ ಬಹಳ ಖುಷಿ ಮತ್ತು ಸಂಭ್ರಮ.
ಸೊ ರೇಣುಕಾ ಪೂಜಾರ್ ಮೊದಲನೇ ಮೆಟ್ಟಿಲು ಆ ಥರ ವಿಚಾರದಲ್ಲಿ
ಮೊದಲ ಮೆಟ್ಟಿಲು. ಹೌದು ಹೌದು. ಮತ್ತೆ ಉನ್ನತ ವ್ಯಾಸಂಗಕ್ಕೆ ಅಂಥವ್ರು ಬಂದಿದ್ರಿಂದ ಒಂದಿಷ್ಟು ಸಾಮಾಜಿಕ ಬದಲಾವಣೆಗಳು ಸಹಜವಾಗಿ ಆಗ್ತವೆ ಆಗ್ತವೆ.
ನಿರೀಕ್ಷೆ ಮಾಡ್ಬೋದು. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ರೇಣುಕಾ ಪೂಜಾರ್ ನಿಮ್ಮ ಯೂನಿವರ್ಸಿಟಿಗೆ ಬಂದಿದ್ದಾರೆ, ನಿಮ್ಮ ಲೈಬ್ರರಿಗೆ ದಿನಾ ಬರ್ತಾರೆ, ಪುಸ್ತಕಗಳನ್ನ ಓದ್ತಾರೆ, ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ನೇಬರ್.
ಬರ್ತಾರೆ ಸರ್, ಓದ್ತಾರೆ. ಭಾರಿ ಸರ್ ಫ್ರೆಂಡ್ಲಿ, ಅದು ಭಾರಿ ಫ್ರೆಂಡ್.
<laughs> ಅವ್ರ ಬಗ್ಗೆ ಹೇಳಿ ಹೇಳಿ ಮೇಡಮ್, ಅವ್ರ ಬಗ್ಗೆ ಹೇಳಿ, ನಿಮ್ ಈ ಒಂದು ತಿಂಗಳದ ಒಡನಾಟದ ಬಗ್ಗೆ ಹೇಳಿ.
ಒಂದು ತಿಂಗಳ ಒಡನಾಟ ತುಂಬಾ ಚೆನ್ನಾಗಿದೆ ಸರ್.
ಹ್ಮ್
ಮಂಗಳಮುಖಿ ಅನ್ಸೋದೇ ಇಲ್ಲ, ಯೂಶುವಲ್ ನಮ್ಮಂಗೆ ಇರ್ತಾರೆ. ಎಲ್ಲ ಬಂದು ಅವ್ರ ಕಷ್ಟ ಸುಖನ ಹೇಳ್ಕೊಂತಾರೆ ಸರ್. ಮೊದ್ಲೆಲ್ಲ ಇದ್ದಾಗ ನನಗೆ ಎಷ್ಟು ಕಷ್ಟ ಕೊಡ್ತಿದ್ರು, ಹಂಗ್ ಮಾಡ್ತಿದ್ರು ಹಿಂಗ್ ಮಾಡ್ತಿದ್ರು, ನೀವ್ ಇಲ್ಲೆಲ್ಲ ಎಷ್ಟ್ ಚೆನ್ನಾಗ್ ಹೊಂದ್ಕೊಂಡಿದ್ದೀರಿ, ಪಾಪ ಬಹಳ ಕಷ್ಟಪಟ್ಟು ಬಂದಾರಂತ ಸರ್.
ಹ್ಮ್
ಇಂಥವ್ರನ್ನ ನಮ್ಮ ಯೂನಿವರ್ಸಿಟಿ ಆಯ್ಕೆ ಮಾಡಿದ್ದು ಎಲ್ಲರಿಗೂ ತುಂಬಾ ಖುಷಿಯಾದ ವಿಚಾರ ಸರ್. ಸರ್ ಮುಂದೆ ಬರ್ಬೇಕು, ಬೇರೆಯವರೆಲ್ಲ ಇವ್ರು ನೋಡಿ ಕಲಿಬೇಕು ಸರ್, ನಾನು ಬರ್ಬೇಕು ಅಂತ ಮಾದರಿ ಇವ್ರೊಂದು.
ಬರ್ಬೇಕು. ಅವ್ರು ಇದು ಮಾದರಿ ಇದು.
ನೀವಿನ್ನು ಏನು ನಿರೀಕ್ಷೆ ಮಾಡ್ತಿದ್ದೀರಿ?
ನಾನೇನು ನಿರೀಕ್ಷೆ ಇಲ್ಲ ಸರ್, ಕೊಡಬೇಕಾಗಿದ್ದೆಲ್ಲ ಕೊಟ್ಟಿದ್ದಾರೆ. ನಿರೀಕ್ಷೆ ಅನ್ನೋದಕ್ಕಿಂತ ನನ್ನಿಂದ ಕೊಡಕ್ಕೆ ಬಯಸ್ತಿದ್ದೀನಿ ಸರ್. ನಾನು ಒಳ್ಳೆ ಜ್ಞಾನ ಕೊಡ್ಬೇಕು ಮಕ್ಕಳಿಗೆ, ಒಳ್ಳೆ ಟೀಚಿಂಗ್ ಕೊಡಬೇಕು, ಎಲ್ಲರ ಹತ್ರ ಚೆನ್ನಾಗಿ ಪ್ರೀತಿಯಿಂದ ಬರಿಬೇಕು, ಹಿರಿಯರಿಗೆ ಗೌರವ ಕೊಡಬೇಕು. ನಾನು ಕೊಡೋದಿದೆ ಸರ್, ನನಗೆ ಸಾಕಷ್ಟು ಕೊಟ್ಟಿದ್ದಾರೆ ಹಾಗೆ.
ನೆನೆದರ ತಂಗಳ ಬಿಸಿಯಾಯ್ತು, ಗಂಗಾದೇವಿ ನನ್ನ ಹಡೆದೋನ, ಗಂಗಾದೇವಿ ನನ್ನ ಹಡೆದೋನ.
ನನ್ನ ಹೆಸರು ಎಚ್ ದೊಡ್ಡಪ್ಪ, ಸ್ನಾತಕೋತ್ತರ ಕೇಂದ್ರ ನಂದಿಯಲ್ಲಿ ದ್ವಿತೀಯ ವರ್ಷದ ವಿದ್ಯಾರ್ಥಿ.
ನಿಮಗೆ ರೇಣುಕಾ ಮೇಡಮ್ ಕ್ಲಾಸ್ ತಗೋತಾರ?
ರೇಣುಕಾ ಮೇಡಮ್ ನಮಗೆ ಕ್ಲಾಸ್ ತೊಗೊತಾರೆ.
ಹೆಂಗನ್ಸುತ್ತೆ ಅವ್ರ ಪಾಠ?
ಅವ್ರ ಪಾಠ ಚೆನ್ನಾಗೇ ಮಾಡ್ತಾರೆ ಸರ್.
ಹ್ಞೂ
ಮತ್ತು ವಿಷಯ ಸ್ಪಷ್ಟವಾಗಿ ಅರ್ಥ ಮಾಡಿಸ್ತಾರೆ. ಅರ್ಥ ಇಲ್ಲಾಂದರೆ ಮತ್ತೆ ಕೇಳಿ ಅಂತ ಹೇಳ್ತಾರೆ.
ಹೀನ ಜನ್ಮಕ್ಕೆ ಅಣ್ಣ ತಮ್ಮರು ಬೇಕು, ಬೆನ್ನ ತಟ್ಟುವರು ಸಭೆಯೊಳಗೆ, ಬೆನ್ನ ತಟ್ಟುವರು ಸಭೆಯೊಳಗೆ ಸಾವಿರ, ಹೊನ್ನ ಕಟ್ಟುವರು ಉಡಿಯೊಳಗೆ.
ನನ್ನ ಹೆಸರು ಪೂಜಾರಿ ವಾಸಪ್ಪ. ಫಸ್ಟ್ ಟೈಮ್ ಅವ್ರು ನೋಡಿದಾಗ ಸರ್ ನಮಗೆ ಇವರು ನಮಗೆ ಕ್ಲಾಸು ಅರ್ಥ ಆಗೋ ರೀತಿಯಲ್ಲಿ ಹೇಳ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಯಾವ ಥರ ಹೇಳ್ತಿದ್ದಾರೆ ಅನ್ನೋದು ನಮಗೆ ಅಷ್ಟು ಗೊತ್ತಾಗಲಿಲ್ಲ ಸರ್. ಹೋಗ್ತಾ ಹೋಗ್ತಾ ಅವ್ರದ್ದು ಒಂದು ಮೂರು ಕ್ಲಾಸ್ ಕೇಳಿದಾಗ ತುಂಬ ಚೆನ್ನಾಗಿ ಕ್ಲಾಸ್ ಮಾಡ್ತಿದ್ದಾರೆ ಸರ್, ಅರ್ಥ ಆಗೋ ರೀತಿಯಲ್ಲಿ ಮಾಡ್ತಿದ್ದಾರೆ.
ಹಾಂ ಹಾಂ ಹ್ಞೂ.
ಜಾತಿ ಹೀನನ ಮನೆಯ ಜ್ಯೋತಿತಾ ಹೀನವೇ, ಜಾತಿ ವಿಜಾತಿಯನ ಬೇಡ ದೇವನುಲಿದಾತ ಜಾತಿ ಸರ್ವಜ್ಞ ಅಂತೇಳಿ. ಆ ಆಗಿನ ಕಾಲದಲ್ಲಿ ಸರ್ವಜ್ಞ ಕವಿ ಹುಟ್ಟಿ ಬೆಳೆದಂತ ಒಂದು ಕಾಲದಲ್ಲಿ, ಆಗಿ ಹೋದಂತ ಕಾಲದಲ್ಲಿ ಜಾತಿ ಪದ್ಧತಿ ಅನ್ನುವಂತ ಒಂದು ಅನಿಷ್ಟ ಬಹಳಷ್ಟು ಅಟ್ಟಾಸು ಮೆರಿತಾ ಇತ್ತು. ಆ
ನಾನು ಎಮ್ ಎ ಸ್ಟೂಡೆಂಟ್, ಕನ್ನಡ ಡಿಪಾರ್ಟ್ಮೆಂಟಲ್ಲಿ ಓದ್ತಿದ್ದೀನಿ. ನಾನು ಫಸ್ಟ್ ಟೈಮ್ ಕೇಳಿದ್ದು ಜನಪದದು ಸರ್, ಮೇಡಮ್ ಅವ್ರ ಟಾಪಿಕ್ಕು. ಅವತ್ತೇ ನಾನು ಬಂದಿದ್ದು ಕಾಲೇಜಿಗೆ. ಒಂದು ಸರಿ ಪಾಠ ಕೇಳಿದ ತಕ್ಷಣ ಇನ್ನೊಂದು ಸರಿ ಪದೇ ಪದೇ ಕೇಳ್ಬೇಕು ಅನ್ನೋದು ಭಾವನೆ ಹುಟ್ಕೋತು.
ಭೀಮಾರತಿ ಎಂಬ ಹೊಳೆ ತಂಪ ಹಡದವ್ವ ನೀ ತಂಪ ನನ್ನ ತವರಿಗೆ. ಅಂದ್ರೆ ಬ್ಯಾಸಾಗಿ ದಿವಸಾಕ ಬೇವಿನ ಮರ ತಂಪ, ಭೀಮಾರತಿ ಎಂಬ ಹೊಳಿ ತಂಪ, ಭೀಮಾರತಿ ಎಂಬ ಹೊಳಿ ತಂಪ ಹಡೆದವ್ವ ನೀ ತಂಪ ನನ್ನ ತವರಿಗೆ.
ಸರ್ ನಮಸ್ತೆ ಸರ್, ನನ್ನ ಹೆಸರು ಪ್ರಭು ಅಂತ ಹೇಳಿ. ಸರ್ ಅವರು ಪ್ರಥಮವಾಗಿ ನಮಗೆ ಫಸ್ಟ್ ಟೈಮ್ ನಮ್ದೇ ಅಲ್ಲ ಸರ್, ಹಾಗಾಗಿ ನಮಗೆ ಫುಲ್ ಎಕ್ಸೈಟ್ಮೆಂಟ್ ಸರ್. ಏನು ಯಾವ ಅವರು ಅವ್ರದ್ದು ಒಂಥರ ಸಮುದಾಯದಿಂದ, ತೃತೀಯ ಲಿಂಗಿ ಸಮುದಾಯದಿಂದ ಕೇವಲ ಬಸ್ ಸ್ಟ್ಯಾಂಡ್ಗೆ, ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಕೇಳುವಿಕೆಗೆ ಸೀಮಿತ ಆಗಿರ್ತಕ್ಕಂಥ. ಆದ್ರೆ ನಮಗೆ ಫಸ್ಟ್ ಟೈಮ್ ಬಂದು ಕ್ಲಾಸ್ ತಗೊಂಡಾಗ ಅವರ ಶೈಲಿ ಆಗಿರ್ಬೋದು, ಅವರ ಜೀವನ ಆಯ್ತು, ಅವರು ನಡೆದು ಬಂದ ದಾರಿ ಆಗಿರ್ಬೋದು, ತಾವು ಅನುಭವಿಸಿದ ಕಷ್ಟಗಳನ್ನ ನಮ್ಮ ನಮ್ಮೊಂದಿಗೆ ಹಂಚಿಕೊಂಡಾಗ ಅವ್ರ ಮನಸ್ಥಿತಿ ಕೂಡ ಒಂದು ಗಂಡಿಗೆ ಒಂದು ಹೆಣ್ಣಿಗಿನ್ನೂ ಜಾಸ್ತಿ ಇದೆ ಅಂತಕ್ಕಂಥದ್ದು ನಮಗೆ ತಿಳಿದು ಬಂತು ಸರ್.
ಮನುಷ್ಯ ಜೀವನದಲ್ಲಿ ಬದಲಾಗಿದ್ದಾನೆ, ಏನಾದರೂ ಮಾಡಿದಾನೆ ಅಂದರೆ ಸಮಾಜ ಕೊಡೋ ಗೌರವ ಇರ್ಬೋದು, ಮನೆ, ಕುಟುಂಬ ಎಲ್ಲ ಚೇಂಜ್ ಆಗುತ್ತಲ್ಲ ಸರ್. ನನ್ನ ಮೊದಲಿಂದ ಪ್ರೀತಿ ಇತ್ತು, ಒಂದು ಐವತ್ತು ಪರ್ಸೆಂಟ್ ಇದ್ದರೆ ಈಗ ಅದಕ್ಕೆ ಡಬಲ್ ಆಗಿದೆ ಸರ್ ಅಷ್ಟೇ.
ಹ್ಮ್.
ಪ್ರೀತಿ, ಗೌರವ ಯಾವತ್ತಿಗೂ ಗೌರವ ಕೊಟ್ಟಿದ್ದಾರೆ, ಊರಲ್ಲಾಗಲಿ ಮನೆಯಲ್ಲಾಗಲಿ ಪ್ರೀತಿನೂ ಕೊಟ್ಟಿದ್ದಾರೆ. ಅದಕ್ಕೆ ಸ್ವಲ್ಪ ಜಾಸ್ತಿ ಆಗಿದೆ ಸರ್ ಇವಾಗ ಅಷ್ಟೇ. ಎಲ್ಲರ ಕಡೆ ಗುರುತಿಸ್ತಾರೆ. ನಮ್ಮ ಪ್ರಾದೇಶಿಕಕ್ಕೆ ಮಾತ್ರ ನಾನು ಸೀಮಿತ ಆಗಿದ್ದೆ. ಇವತ್ತು ಈ ಕರ್ನಾಟಕದಲ್ಲಿ ಎಲ್ಲೇ ಹೋಗಲಿ ಒಬ್ಬ ಇಬ್ಬರಾಗ್ಲೂ ನನಗೆ ಗುರುತಿಸಿ ಮಾತಾಡಿಸ್ತಾರೆ ಸರ್ ಬಂದು. ನಂಗೆ ಖುಷಿ ಇದೆ.
ಸರ್ಕಾರದಿಂದ ಈ ತೃತೀಯ ಲಿಂಗಿ ಸಮುದಾಯಗಳಿಗೆ ಏನೇನೆಲ್ಲ ಸವಲತ್ತುಗಳಿದೆ?
ಶಾಲಾ ಕಾಲೇಜುಗಳಲ್ಲಂತೂ ಇಲ್ಲ ಸರ್. ಶಿಕ್ಷ ಶೈಕ್ಷಣಿಕ ಜೀವನದಲ್ಲಿ ಇದೆ. ನಮ್ಮ ಯೂನಿವರ್ಸಿಟಿ ಕರ್ನಾಟಕದಲ್ಲಿ ನಮ್ಮ ವಿಜಯನಗರ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಂಗಳಮುಖಿಯರಿಗೆ ಉಚಿತ ಶಿಕ್ಷಣ ಕೊಡ್ತು. ಬಟ್ ಇದು ಬಿಟ್ಟರೆ ಈಗ ಕೊಪ್ಪಳ ವಿಶ್ವವಿದ್ಯಾಲಯ ಇದನ್ನು ಫಾಲೋ ಅಪ್ ಮಾಡ್ತಾ ಇದೆ. ಅಲ್ಲೂ ಕೂಡ ಟ್ರಾನ್ಸ್ಗೆ ಫ್ರೀ ಎಜುಕೇಷನ್ ಕೊಟ್ಟಿದ್ದಾರೆ ಸರ್. ಇನ್ನು ಶಾಲಾ ಕಾಲೇಜು ಮಟ್ಟದಲ್ಲಿ ಅಂತೂ ಎಲ್ಲಿ ಇಲ್ಲ. ಆಮೇಲೆ ಮೈತ್ರಿ ಯೋಜನೆ ಅಂತೇಳಿ ಹನ್ನೆರಡು ನೂರು ರೂಪಾಯಿ ಕೊಡ್ತಾರೆ ಸರ್ ಮಾಸಾಶನ ತಿಂಗಳ. ಆಮೇಲೆ ಕೆಲವೊಂದು ಲೋನ್ಸ್ ಅದು ಇದು ಕೊಡ್ತಿದ್ದಾರೆ ಸೆಂಟ್ರಲ್ ಕಡೆಯಿಂದ, ಸ್ಟೇಟ್ ಕಡೆಯಿಂದ. ಆಮೇಲೆ ಗೃಹಲಕ್ಷ್ಮಿ ಯೋಜನೆ ಕೂಡ ಕೊಡ್ತಾರೆ ಸರ್, ನಮಗೂ ಗೃಹಲಕ್ಷ್ಮಿ ಬರುತ್ತೆ. ಇಷ್ಟೆಲ್ಲ ಸೌಲಭ್ಯಗಳಿದಾವೆ ಸರ್ ತೃತೀಯ ಲಿಂಗಿಗಳಿಗೆ.
ನೀವು ಮಧ್ಯದಲ್ಲಿ ಎರಡು ವರ್ಷ ಕಾಲೇಜ್ ಬಿಟ್ಬಿಟ್ರಿ, ಅವಮಾನ ಸಹಿಸಲಾರದೆ ನೀವು ಬದಲಾದಂಥ ಸಮಯ ಅದು ಒಂಥರ ಸಂಕ್ರಮಣ ಸಮಯ. ಆನಂತರ ಮಾಸ್ಟರ್ ಡಿಗ್ರಿ ಸೇರ್ಕೊಂತೀರಿ. ಆ ಮಾಸ್ಟರ್ ಡಿಗ್ರಿ ಸೇರ್ಕೊಂಡು ಆದಮೇಲೆ ಛಲ ಬಿಡದೆ ನೀವು ಎಜುಕೇಷನಲ್ಲಿ ಮುಂದೆ ಬರ್ತೀರಿ. ಆ ಮುಂದೆ ಬರೋದಕ್ಕೆ, ಆ ದೃಢ ನಿರ್ಧಾರ ಮಾಡೋದಕ್ಕೆ ನಿಮಗೆ ಏನು ನಿಮ್ಮ ಬೆನ್ನಿಂದ ಬೆಂಬಲವಾಗಿ ನಿಂತಿದ್ದು ವಿಚಾರ?
ಬೆಂಬಲ ಅನ್ನೋಕೆ ಏನಿದ್ದಿಲ್ಲ ಸರ್. ಫಸ್ಟಿಗೆ ನಾನು ನಾರ್ಮಲಾಗಿ ಓದ್ತಾ ಇದ್ದೆ, ಬರೀತಾ ಇದ್ದೆ. ನನಗೆ ಈ ಮೀಸಲಾತಿ ಅನ್ನುವಂಥದ್ದು ಯಾವಾಗ ಕೈಗೆ ಸಿಕ್ತೋ ಅಲ್ಲಿಂದ ಸ್ವಲ್ಪ ಬೆಂಬಲ ಅಂತ ಹೇಳ್ಬೋದು ಸರ್. ಫ್ರೀ ಎಜುಕೇಷನಲ್ಲಿ ಆಗಿರ್ಬೋದು, ಈ ಇವತ್ತು ಗೆಸ್ಟ್ ಲೆಕ್ಚರರ್ ಆಗಿ ಮಾಡ್ತಿರ್ತಕ್ಕಂಥ ಜಾಬಲ್ಲಿ ಮೀಸಲಾತಿ ಆಗಿರ್ಬೋದು, ಇವೆರಡು ನನಗೆ ಎರಡು ಆಧಾರ ಸ್ತಂಭಗಳು. ಅದಕ್ಕಿಂತ ಮುಂಚೆ ಇವತ್ತು ಸರ್ ನಮ್ಮನ್ನ ಸಣ್ಣ ಹುಡುಗರಿದ್ದಾಗ ಎಷ್ಟೋ ಜನ ಕೀಳಾಗಿ ಕಂಡು ಮನೆಗೆ ಕೆಲಸ ಮಾಡಿಸ್ಕೊಳೋದು, ಕಸ ಒಗ್ಸ ಒಡ್ಸೋದು, ಬಟ್ಟೆ ಹಿಂಡಿಸ್ಕೊಳೋದು, ಏನೆಲ್ಲ ಮಾಡಿಸ್ಕೊಂತಿದ್ರು ಸರ್. ಇವತ್ತು ಇವತ್ತು ಅಂಥವ್ರೇ ನಮಗೆ ಟೈಮ್ ಕೊಟ್ಟು ನಿಮ್ಮ ಜೊತೆ ಮಾತಾಡಬೇಕು ಅಂತ ಕಾಯ್ತಾರೆ ಸರ್. ಅಲ್ಲಿಂದ ಇಲ್ಲಿಗೆ ಬಂದೀನಿ, ಹಂಗಿಂದ ಹಿಂಗಾಗಿನಿ ಚೇಂಜಸ್ ಅಂದ್ರೆ ಇದು ಅಂಬೇಡ್ಕರ್ ಸಂವಿಧಾನಕ್ಕಿರೋ ತಾಕತ್ತು ಸರ್. ನನಗೆ ಮೀಸಲಾತಿ ಕೊಟ್ಟಿದ್ದಕ್ಕೆ ಇವತ್ತೆಲ್ಲರೂ ಗುರುತಿಸ್ತಾ ಇದ್ದಾರೆ.
ನಿಜ.
ಅಂಬೇಡ್ಕರ್ ಸಂವಿಧಾನದಲ್ಲಿ ತೃತೀಯ ಲಿಂಗಿಗಳಿಗೆ ಮೀಸಲಾತಿ ಕೊಡಬೇಕು ಅನ್ನೋ ಒಂದು ಹ್ಮ್ ಸಂವಿಧಾನಾತ್ಮಕ ಬದಲಾವಣೆ ಆಗಿಲ್ಲ ಅಂದ್ರೆ ನನಗೆ ಆ ಗೌರವ ಸಿಗ್ತಾ ಇದ್ದಿಲ್ಲ, ಹಂಗೆ ಇರ್ತಿತ್ತು ನನ್ನ ಜೀವನ ಅಂತ.
ಹ್ಮ್.
ತೃತೀಯ ಲಿಂಗಿಗಳು ಕೂಡ ಎಷ್ಟೋ ಜನ ಇವತ್ತು ಬೆಳವಣಿಗೆ ಆಗಿ ನಿಂತಿದ್ದಾರೆ, ಅವರೆಲ್ಲ ಎಲ್ಲೋ ಮೂಲೆ ಗುಂಪು ಆಗ್ಬಿಡ್ತಾ ಇದ್ರು.
ಹ್ಮ್.
ಹಂಗಾಗಿ ಇವತ್ತು ಹುಲಿ ತರ ಗರ್ಜಿಸೋಂಗ್ ಮಾಡ್ತಾ ಇದೆ ಸರ್ ತೃತೀಯ ಲಿಂಗಿಗಳು ಕೂಡ. ಸಂವಿಧಾನ ಒಂದು ತಾಕತ್ತದು. ಹ್ಮ್ ಚಿರಋಣಿ ಸರ್.
ಹ್ಮ್.
ಇವತ್ತು ಅವ್ರು ಇದ್ದಿದ್ರೆ ಇವತ್ತು ಹೋಗಿ ಅವ್ರ ಪಾದಸ್ಪರ್ಶ ಮಾಡಿ ಆಶೀರ್ವಾದ ತಗೊಂತಾ ಇದ್ದೆ.
ತೃತೀಯ ಲಿಂಗಿ ಸಮುದಾಯಗಳಲ್ಲೂ ಕೂಡ ಈ ಒಂದು ಬದಲಾವಣೆ, ಈ ಒಂದು ಕ್ರಾಂತಿ ಆಗ್ಬೇಕಾಗಿದೆ. ಅದಕ್ಕೆ ಮುನ್ನುಡಿಯಾಗಿ ನೀವಿವತ್ತು ಪ್ರಾಧ್ಯಾಪಕಿಯಾಗಿ ಮುಂದೆ ಬಂದಿದ್ದೀರಿ, ನಿಮ್ಮ ಸಮುದಾಯಕ್ಕೆ ಒಂದು ಮಾದರಿ ಆಗಿದ್ದೀರಿ. ಹಾಗೆ ನಿಮ್ಮ ಸಮುದಾಯಕ್ಕೆ ನೀವು ಹೇಳುವಂಥ ವಿಚಾರ ಏನಾದ್ರು ಇದ್ರೆ ನೀವು ಹಂಚ್ಕೋಬಹುದು ಇಲ್ಲಿ.
ಸಮ್- ಸಮುದಾಯ ಕೇಳೋದೇನಿಲ್ಲ ಸರ್. ಸಮುದಾಯ ಇವತ್ತು ನೈಂಟಿ ಪರ್ಸೆಂಟ್ ಜನ ಓದೋರಿದ್ದಾರೆ. ಕಡಿಮೆನೇ ಇರ್ಬೋದು, ಜಾಸ್ತಿನೂ ಇರ್ಬೋದು. ಹತ್ತತ್ರ ನನಗೆ ಅನ್ಸಿದ ಮಟ್ಟಿಗೆ ಶೇಕಡ ಎಂಬತ್ತರಷ್ಟು ಜನ ಓದ್ಕೊಂಡಿರ್ತಾರೆ. ಬಟ್ ಅವರೆಲ್ಲರೂ ತಮ್ಮ ಸಾಧನೆಯ ಹಾದಿಯನ್ನು ಹಿಡಿತಾ ಇಲ್ಲ. ನಾನು ಅವರಲ್ಲಿ ಮನವಿ ಮಾಡ್ಕೊಳೋದೇನಂದ್ರೆ, ತಾವು ಓದೋದ್ರ ಜೊತೆಗೆ ಇನ್ನೊಬ್ಬರನ್ನ ಓದಿಸಿ ಒಂದು ಆಶಾಕಿರಣವಾದ್ರೆ ಕಮ್ಯುನಿಟಿಗೆ ಎಲ್ಲರೂ ಕೂಡ, ಇವತ್ತು ಮಹಿಳೆಯರು ತಮ್ಮ ಹಕ್ಕನ್ನು ತಾವು ಹೆಂಗೆ ಪಡ್ಕೊಂಡ್ರು, ನಮ್ಮ ಹಕ್ಕನ್ನು ನಾವು ಹಂಗೆ ಪಡ್ಕೊಂಡು ನಮ್ಮನ್ನ ನಾವು ಹೈ- ಆ- ಆ ದೊಡ್ಡ ಹಂತದಲ್ಲಿ ಗುರುತಿಸ್ಕೋಬಹುದು. ಆ, ನಮ್ಮ ಕೈಯಲ್ಲಿದೆ ಸರ್ ಬದಲಾವಣೆ ಅನ್ನೋದು. ನಾವು ಬದಲಾಗ್ಬೇಕು. ನನಗೇನು ಯಾರು ಮನೆಗೆ ಬಂದು ಓದಂತ ಹೇಳಿ ಕೈ ಹಿಡ್ದು ಎಳ್ಕೊಂಡು ಹೋಗಿದ್ದಿಲ್ಲ ಸರ್. ಓದ್ಬೇಕು ಅನ್ನಿಸ್ತು, ಓದೆ. ಇವತ್ತು ನನಗೆ ಸಮಾಜ ಬದಲಾಯ್ತು ನನ್ನ ದೃಷ್ಟಿಲಿ. ನೀವು ಕೂಡ ಹಂಗೆ ಏನಾದ್ರು ಮಾಡಿದ್ರೆ ನಿಮ್ಮ ದೃಷ್ಟಿಲಿ ಸಮಾಜ ಬದಲಾಗೋದ್ರ ಜೊತೆಗೆ ಆ ಪ್ರಪಂಚದ ದೃಷ್ಟಿಲಿ ಕೂಡ ಸಮಾಜ ಬದಲಾಗುತ್ತೆ. ಹಂಗಾಗಿ ಬದಲಾವಣೆ ಜಗದ ನಿಯಮ. ಮೊದಲು ನಾವು ಬದಲಾಗ್ಬೇಕು, ಆಮೇಲೆ ಬೇರೆಯವ್ರನ್ನ ಬದಲಾಯಿಸ್ಬೇಕು. ನಮಗೆ ಅವಮಾನ ಆಗ್ತಾ ಇದೆ, ಅದಾಗ್ತಾ ಇದೆ, ಇದಾಗ್ತಾ ಇದೆ, ಆಗ್ಲಿ, ಪ್ರತಿಯೊಬ್ರಿಗೂ ಅವಮಾನ ಆಗುತ್ತೆ. ಅಂಬೇಡ್ಕರ್ ಕೂಡ ಅವಮಾನ ಅನುಭವಿಸಿ ಓದಿ ದೇಶದ ಮೇಲೆ ನಿಂತಿರೋ ಸಂವಿಧಾನವನ್ನು ರಚನೆ ಮಾಡಿದ್ರು. ಬಟ್ ಆ ನೋವು, ಆ ಕಷ್ಟ ನಷ್ಟ ಅನುಭವಿಸಿದ್ರೆ ನಾವು ಅದರಲ್ಲಿ ಒಂದ್ ಪರ್ಸೆಂಟ್ ಕೂಡ ಅಲ್ಲ ಮಂಗಳಮುಖಿಯರು. ಅದನ್ನ ಆದರ್ಶವಾಗಿ ಇಟ್ಕೊಂಡು, ಅಂತ ಬುದ್ಧ, ಬಸವ, ಅಂಬೇಡ್ಕರ್ ಅಂತವ್ರನ್ನ ಆದರ್ಶವಾಗಿ ಇಟ್ಕೊಂಡು ನಾವು ಆ, ಅವಮಾನಗಳ ಅಂತ ಅವಮಾನಗಳಲ್ಲ ನಮಗೆ, ಅವು ಕಾಲು ಚುಚ್ತಾರ ಮುಳ್ಳುಗಳು, ಮುಂದೆ ನಡೆಯೋ ದಾರಿಯನ್ನ ಅರ್ಥ ಮಾಡಿಸ್ಕೊಡ್ತಾ ಇವೆ ಅಂತ ಅನ್ಕೊಂಡು ಮುಂದಕ್ಕೆ ಹೋದ್ರೆ ಯಶಸ್ಸು ಖಂಡಿತ ಆಗುತ್ತೆ ಸರ್. ಸಮಾಜ ಆರಾಮ್ ಬದಲಾಗೇ ಆಗುತ್ತೆ. ಇದು ನನ್ನ ಒಂದು ಆಸೆ.
ಇಷ್ಟೊತ್ತು ರೇಣುಕಾ ಪೂಜಾರ್ ನಮ್ಮ ಜೊತೆ ಅವರ ಅಭಿಪ್ರಾಯಗಳನ್ನ, ಅವರ ಅನಿಸಿಕೆಗಳನ್ನ, ಅವರ ಕಷ್ಟ ಸುಖಗಳನ್ನ, ಅವ್ರು ನಡೆದು ಬಂದ ಹಾದಿಯನ್ನ ಹಂಚ್ಕೊಂಡಿದ್ದಾರೆ. nade nudi ಪರವಾಗಿ ರೇಣುಕಾ ಪೂಜಾರ್ಗೆ ಮುಂದಿನ ದಿನಗಳು ಸುಖದಾಯಕವಾಗಿರಲಿ, ಇದೇ ತರ ಈ ಸಮುದಾಯದಿಂದ ಇನ್ನೂ ಹೆಚ್ಚೆಚ್ಚು ಹೆಚ್ಚೆಚ್ಚು ಪ್ರತಿಭೆಗಳು ಹೊರಗೆ ಬರಲಿ ಅಂತ ಆಶಿಸ್ತಾ ಧನ್ಯವಾದ.
ನಿಮಗೂ ಕೂಡ ಧನ್ಯವಾದಗಳು ಸರ್.
ಒಳ್ಳೇದಾಗಲಿ.
ನಿಮ್ಮ ಚಾನಲ್ಗೂ ಕೂಡ ಧನ್ಯವಾದಗಳು. ನಿಮ್ಮ ಚಾನಲ್ ಮೂಲಕ ನನ್ನ ಯಾರ್ಯಾರು ವೀಕ್ಷಿಸ್ತಾರೋ ಅವ್ರಿಗೆಲ್ಲರಿಗೂ ಶತಕೋಟಿ ಧನ್ಯವಾದಗಳು ಸರ್.
Thank you.